ಏನ್ ಬೇಕು ಮಗುನಿ?
Guys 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 welcome back to my YouTube channel. ಇವತ್ತು ಜರ್ಮನಿಲಿ ನಿಮ್ಗೆಲ್ಲ ಮನೆ ಹೇಗಿರುತ್ತೆ ಅಂತ ನೋಡೋ ಕ್ಯೂರಿಯಾಸಿಟಿನಾ? Come, I fulfil it, let's go. ನಮ್ಮ ಮನೆನ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ, ಹೋಗೋಣ. ಇಲ್ಲಿ ಬೆಲ್ ಇದೆ. ಸೊ ಇಲ್ಲಿ ನಮ್ಮ ಸರ್ ನೇಮ್ಸ್ ಹಾಕಿರ್ತಾರೆ. ಇಲ್ಲಿ ನನ್ನ ಸರ್ ನೇಮ್ ಇದೆ. ಸೊ ಇವಾಗ ಪ್ರೆಸ್ ಮಾಡೋಣ. ಸೊ ಇವಾಗ ಮೇಲೆ ಫ್ರಂಟ್ ಡೋರ್ ಲಾಕ್ ಓಪನ್ ಮಾಡೋದಂತ ಇಲ್ಲಿ ಓಪನ್ ಆಗಲ್ಲ. ಹಾಂ, ಕಮ್ ಇನ್. ಸೊ ಇಲ್ಲಿ ಬಂದರೆ ನಿಮಗೆ ಬೇಸಿಕಲಿ ಇಲ್ಲಿ ಎಲ್ಲಾರ್ದು ಪೋಸ್ಟ್ ಬಾಕ್ಸ್ ಇದೆ. ಸೊ ಯೂಶಲಿ ಜರ್ಮನಿಲಿ ಎಲ್ಲ ಪೋಸ್ಟ್ ಮುಖಾಂತರನೇ ಬರೋದು. ಸೊ ನಮ್ಮ ಹತ್ರ ಪೋಸ್ಟ್ ಬಾಕ್ಸ್ ತುಂಬ ಅವಶ್ಯಕತೆ. ಯಾಕಂದರೆ ಪೋಸ್ಟ್ ಅಂತೂ ಎವ್ರಿ ಡೇ ಚೆಕ್ ಮಾಡ್ಬೇಕು. ಯಾಕಂದರೆ ಇಲ್ಲಿ ಜರ್ಮನಿಲಿ ಎಲ್ಲ ಪೋಸ್ಟಲ್ಲೇ ವರ್ಕ್ ಆಗೋದು. ಸೊ ನ್ಯೂಸ್ ಪೇಪರ್ ಹಾಕ್ಬಿಟ್ಟಿದ್ದಾರೆ, ಬಟ್ ಪೋಸ್ಟ್ ಇಲ್ಲ. ಓಕೆ, ಇದು ಇಲ್ಲೇ ಇರಲಿ, ಆಮೇಲೆ ಬಂದು ತಗೋಣ. So come, let's go. ಇದು ಇಲ್ಲಿ ನಮ್ಮ ಮನೆ ಇರೋದು ಥರ್ಡ್ ಫ್ಲೋರಲ್ಲಿ, ಬಟ್ ಇಲ್ಲಿ ಇಲ್ಲಿ ಗಾರ್ಡನ್ ಇದೆ. So not garden, so normal cycle ಎಲ್ಲ ನಿಲ್ಸೋಕ್ಕೆ ಜಾಗ ಇದು. ಇದೆಲ್ಲ ಸೈಕಲ್ ನಿಲ್ಸೋಕ್ಕೆ ಜಾಗ ಜಸ್ಟ್. ಮತ್ತು ಅದು ಗಾರ್ಬೇಜ್ ರೂಮು. ಸೊ ಇಲ್ಲಿಂದ ಥರ್ಡ್ ಫ್ಲೋರ್ಗೆ ಹೋಗಬೇಕು. ಸೊ ಬನ್ನಿ, ನಿಧಾನಕ್ಕೆ ಥರ್ಡ್ ಫ್ಲೋರ್ಗೆ ಹತ್ಕೊಂಡು ಹೋಗೋಣ. ಗೈಸ್ ಗೈಸ್ ಇನ್ನೊಂದು ಮರ್ತೋದೆ ನಿಮ್ಗೆ ಹೇಳೋದು. ಇವಾಗ ಇಂಡಿಯಾದಲ್ಲಿ ಹೆಂಗೆ ಎಲ್ಲ ಮನೆಗೂ ರೀಡಿಂಗ್ ಮೀಟರ್ ಬೋರ್ಡ್ ಇರುತ್ತೆ, ಎಲೆಕ್ಟ್ರಿಸಿಟಿ ಮೀಟರ್ ಬೋರ್ಡ್, ಅಲ್ಲಿ ಇಲ್ಲೂ ಅದೇ ಥರ ಇದೆ. ಇಲ್ಲಿ ಯಾವ ಥರ ಇದೆ ನೋಡೋಣ ಬನ್ನಿ. ಸೊ ಇಲ್ಲಿ ಇದು ಬಂದು ಆರು ಮನೆ ಇದೆ. ಇಲ್ಲಿ ಆರು ಮನೆದು ಮೀಟರ್ ಬೋರ್ಡ್ ಇದೆ. ಇದು ಬಂದು ನಮ್ಮದು. ಸೊ ಇಲ್ಲಿ ಏನು ರೀಡಿಂಗ್ ಇದೆ ಅದ್ರ ಪ್ರಕಾರನೇ ಬಿಲ್ ಬರೋದು. ಎಲೆಕ್ಟ್ರಿಸಿಟಿ ಮಾತ್ರ ತುಂಬ ಯೂಸೇಜ್ ನೋಡ್ಕೊಂಡು ಮಾಡ್ಬೇಕಂದ್ರೆ ತುಂಬ ಎಕ್ಸ್ಪೆನ್ಸಿವ್ ಇದೆ ಇಲ್ಲಿ. ಸೊ ಇವಾಗ ಸದ್ಯಕ್ಕೆ ಇಲ್ಲಾಯ್ತು, ಬನ್ನಿ ನಮ್ಮ ಮನೆ ನೋಡೋಣ. So come, let's go. ಇವಾಗ ನಮ್ಮ ಮನೆ ರೀಚ್ ಆದ್ವಿ. ಸೊ ಇವಾಗ ಇಲ್ಲೂ ಬೆಲ್ ಇದೆ. ಸೊ ಇವಾಗ ಬೆಲ್ ರಿಂಗ್ ಮಾಡೋಣ. ಸೊ ಮನೆ ಒಳಗೆ ಹೋಗಿ ಮನೆ ಹೇಗಿದೆ ನೋಡೋಣ. Let's go, come in guys. ಇವಾಗ ಬನ್ನಿ, ಇವಾಗ ನನ್ನ ರೂಮ್ ನೋಡೋಣ. ಸೊ ಇಲ್ಲಿ ಇದು ಕಾರಿಡಾರು. ಇಲ್ಲಿ ಮೂರೇ ರೂಮ್ ಇರೋದು. ಲೈಕ್ ಅಂದರೆ ಈ ಅಪಾರ್ಟ್ಮೆಂಟ್ನ ಅವರು ರೂಮ್ಸ್ ಆಗಿ ಕನ್ವರ್ಟ್ ಮಾಡಿದ್ದಾರೆ. ಅಂದರೆ ತ್ರೀ ರೂಮ್ಸ್ ಪ್ರೈವೇಟ್ ರೂಮ್ಸ್ ಇದೆಲ್ಲ. ಸೊ ಬನ್ನಿ ನನ್ನ ರೂಮ್ ನೋಡೋಣ ಹೇಗಿದೆ ಅಂತ. ಸೊ ಇದು ಬಂದು ನನ್ನ ರೂಮು. ಸೊ ಇಲ್ಲಿ ಕಬೋರ್ಡ್ ಇದೆ, ಬೆಡ್ ಇದೆ, ನಾವು ನಾರ್ಮಲ್ ತಿನ್ನೋಕ್ಕೆ ಲೈಕ್ ಸೋಫಾ ಮತ್ತು ಇದೆಲ್ಲ ಫರ್ನಿಶ್ಡ್. ಇದು ಫುಲ್ ಪೂರ್ತಿ ಬಂದು ಅನ್ಫರ್ನಿಶ್ಡ್ ಇದ್ದಿದ್ದು, ಎಲ್ಲ ನಾವು ಫರ್ನಿಶ್ ಮಾಡ್ಕೊಂಡಿರೋದು. ಸೊ ನನ್ನ ರೂಮಿಂದ ವ್ಯೂ ಪಾಯಿಂಟ್ ಹೇಗಿದೆ ಅಂತ ನೋಡೋಣ ಬನ್ನಿ. ಅಷ್ಟೊಂದೇನಿಲ್ಲ, ಬಟ್ ಒಂದು ಕೆಳಗಡೆ ನಾರ್ಮಲ್ ಎಲ್ಲ ಕಾಣಿಸುತ್ತೆ. ಇದಕ್ಕೆ ಮತ್ತೆ ಸ್ನೋ ಟೈಮಲ್ಲೆಲ್ಲ ಬ್ಲೈಂಡ್ಸ್ ಇರುತ್ತೆ, ಅದು ಹೇಗಿರುತ್ತೆ ಅಂತ ತೋರಿಸ್ತೀನಿ ರೀ. ಸೊ ಇಲ್ಲಿ ನೋಡ್ಬೋದು ನೀವು, ಬ್ಲೈಂಡ್ಸ್ ಫುಲ್ ಆ್ಯಂಡ್ ಇರುತ್ತೆ. ಸೊ ಫುಲ್ ಕ್ಲೋಸ್ ಮಾಡಿಬಿಟ್ರೆ ಫುಲ್ ಡಾರ್ಕ್ ಆಗ್ಬಿಡುತ್ತೆ ರೂಮ್.
ಸೊ ನೆಕ್ಸ್ಟ್ ಇವಾಗ ನನ್ನ ಫ್ರೆಂಡ್ ಸಂಜಿತ್ ರೂಮ್ ನೋಡೋಣ ಬನ್ನಿ. ಇಲ್ಲ ಎರಡು ಮೂರು, ನಾನು ನಾ ಇದು ನನ್ನ ರೂಮು ಮತ್ತು ಇನ್ನೊಂದು ಸಂಜಿತ್ ರೂಮ್ ಇದೆ. ಅದು ಬಿಟ್ಟರೆ ಇನ್ನೊಬ್ಬ ನನ್ನ ಫ್ರೆಂಡ್ ಒಬ್ಬ ದುಬೈಯಿಂದ ಇದ್ದಾನೆ, ಅವ್ನ ರೂಮ್ ಒಂದಿದೆ. ಸೊ ಗೈಸ್, ಇದು ಬಂದು ನನ್ನ ಫ್ರೆಂಡ್ ಸಂಜಿತ್ ರೂಮು. ಇದು ಪೂರ್ತಿ ಅನ್ಫರ್ನಿಶ್ಡ್ ಆಗಿದ್ದಿದ್ದು, ನಾವು ಫರ್ನಿಶ್ ಮಾಡಿದ್ದು. ಒಂದು ಕಬೋರ್ಡಿಂದ ಹಿಡ್ದು ಬೆಡ್ ಎಲ್ಲ, ಬೆಡ್ ಕ ಬೆಡ್ ಕಬೋರ್ಡ್ಸ್ಗೆಲ್ಲ ಲೈಕ್ ಆಲ್ಮೋಸ್ಟ್ ಅಲ್ಲಿ ಫಿಫ್ಟಿ ಕೆ ಆಯಿತು. ತುಂಬ ಎಕ್ಸ್ಪೆನ್ಸಿವ್ ಎಲ್ಲ ಮೆಟೀರಿಯಲ್ಸು. ಸಂಜಿತ್ ರೂಮಿಂದನೂ ಸೇಮ್ ವ್ಯೂ ಪಾಯಿಂಟ್ ಇದೆ, ಯಾಕಂದರೆ ಅಕ್ಕಪಕ್ಕ ರೂಮು. ಸೊ ನೀವು ನೋಡ್ಬೋದೆಲ್ಲ. ಸೊ ನೆಕ್ಸ್ಟ್ ನನ್ನ ಫ್ರೆಂಡ್ ನನ್ನ ಇನ್ನೊಬ್ಬ ಫ್ರೆಂಡ್ ಒಂದು ರೂಮ್ ಇದೆ. ಸೊ ನೀವು ನೋಡ್ಬೋದು, ಇದು ರೂಮು ಬಂದು ಸ್ವಲ್ಪ ಚಿಕ್ಕದು ನಮ್ ನಂದು ಸಂಜಿತ್ ರೂಮ್ ಕಂಪೇರ್ ಮಾಡಿದ್ರೆ. ಸೊ ಇದಕ್ಕೆ ರೂಮ್ ರೆಂಟ್ ಕಡಿಮೆ, ನಮ್ಮದು ಸ್ವಲ್ಪ ಜಾಸ್ತಿ. ಸೊ ಒಂದು ಚಿಕ್ಕದಾಗೆಲ್ಲ ಸೆಟಪ್ ಮಾಡ್ಕೊಂಡಿದ್ದೆ, ಮಾನಿಟರ್ ಆಗಲಿ, ಒಂದು ಫುಲ್ ಅನ್ಫರ್ನಿಶ್ಡ್ ಇದ್ದಿದ್ದು, ಬ ಕಾಟ್ ಆಗಲಿ ಇಲ್ಲ ಎಲ್ಲ ತಗೊಂಡು ಫುಲ್ ಸೆಟಪ್ ಮಾಡ್ಕೊಂಡಿದ್ದೆ ಚೆನ್ನಾಗಿ. ಸೊ ನೆಕ್ಸ್ಟು ಇನ್ನೇನಿದೆ, ಕಿಚನ್ ಮತ್ತು ವಾಶ್ರೂಮ್ ಇದೆ. ಸೊ ಬನ್ನಿ ವಾಶ್ರೂಮ್ನ ನೋಡೋಣ ಹೇಗಿದೆ ಅಂತ. ಗೈಸ್, ನೀವು ನೋಡ್ತಾ ಇರ್ಬೋದು, ಇದು ಬಂದು ವಾಶ್ರೂಮು, ಇದು ಒಂದು ಶವರ್ ಏರಿಯಾ,
शाबाश बेटा।
ಇದು ಸಿಂಕು. ಆಮೇಲೆ ಅಣ್ಣ.
ಏನ್ ಬೇಕು ಮಗುನೇ?
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಸೊ ಗೈಸ್ ಬನ್ನಿ ಇವಾಗ ಕಿಚನ್ ನೋಡೋಣ. ಗೈಸ್, ಇದು ಬಂದು ನಮ್ಮ ಕಿಚನ್ನು. ಅಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದೀವಿ, ಮತ್ತು ಹೀಟಿಂಗ್ ಮಿಷಿನ್ ಇದು. ಸೊ ಯಾವ ಯಾವ ಥರ ಬೇಕು ಸೆಟ್ ಮಾಡ್ಕೋಬೋದು. ಇದು ವಾಟರ್, ಇದು ಹೀಟರ್ದು, ಇದು ವಾಟರ್ದು. ಸೊ ನೀವೆಲ್ಲ ರೂಮಲ್ಲಿ ಒಬ್ಸರ್ವ್ ಅದು ಹೀಟರ್ ಇದೆ, ತೋರಿಸ್ತೀನಿ ರೀ. ಇದು ನಾವು ಟೆಂಪ್ರೇಚರ್ ಸೆಟ್ ಮಾಡ್ಕೊಂಡಿದ್ದೀವಿ ಎಷ್ಟು ಬೇಕು ಅಂತ. ಅದು ವಾಟರ್ ಟೆಂಪ್ರೇಚರ್ ಎಲ್ಲ ಕಡೆನೂ ಹಾಟ್ ವಾಟರ್ ಬರೋಕ್ಕೆ. ಸೊ ಇದು ಇಲ್ಲಿ ಏನೋ ಡಿಶ್ ವಾಷರ್ ಇದೆ, ಒ ಟಿ ಜಿ ಇದೆ. ಮತ್ತು ಇಲ್ಲೂ ಅಷ್ಟೇ ಫ್ರಿಜ್ಜು, ವಾಷಿಂಗ್ ಮಿಷಿನ್ ಆಗಲಿ, ಓವನ್ ಆಗಲಿ ಎಲ್ಲನೂ ಏನೂ ಇರಲಿಲ್ಲ. ನಾವೆಲ್ಲನೂ ಫರ್ನಿಷ್ ಮಾಡ್ಕೊಂಡಿದ್ದು, ತೊಗೊಂಡಿದ್ದು. ಸೊ ನೀವು ಎಲ್ಲ ರೂಮಲ್ಲೂ ನೋಡ್ದಂಗೆ ಹೀಟ್ರನ್ನ ತೋರಿಸಿಲ್ಲ ನೋಡಿ. ನನ್ನ ರೂಮಲ್ಲಿ ಹೀಟರ್ ಇಲ್ಲಿದೆ. ಸೊ ಹೀಟರ್ಗೆ ಇಲ್ಲಿ ಟರ್ನಿಂಗ್ ಇದಿದೆ, ಟರ್ನ್ ಮಾಡಿದ್ರೆ ಹೀಟರ್ ಆನ್ ಆಗುತ್ತೆ. ಮನೆಯೆಲ್ಲ ತೋರಿಸಿದ್ವಿ, ಹೋಮ್ ಟೂರ್ ಎಲ್ಲ ಮುಗೀತು. ಇವಾಗ ಹಂಗೆ ಸ್ವಲ್ಪ ಸಂಡೇ ಆಗಿರೋದ್ರಿಂದ ಸ್ವಲ್ಪ ಸ್ಪೆಷಲ್ ಕುಕ್ ಮಾಡೋಣ ಅಂತ ಟರ್ಕಿ ತಂದಿದ್ದೀವಿ. ಸೊ ಬನ್ನಿ ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡೋಣ. ಕುಕಿಂಗ್ ಹೇಗಿರುತ್ತೆ, ಜರ್ಮನಿಲಿ ಹುಡುಗರು ಹೆಂಗ್ ಕುಕ್ ಮಾಡ್ಕೋತಾರೆ ಅಂತ ನೋಡೋಣ. ಸೊ ಬನ್ನಿ ಬಾಯ್ಸ್ನ ಕೇಳೋಣ, ರೆಡಿ ಇದ್ದಾರೆ boys? Are you ready to cook? Come let's go. ಇದು ನಮ್ಮ ಮೇನ್ ಶೆಫು, ಇವಾಗ ಕುಕ್ ಮಾಡ್ತಾರೆ. ಯಾರಿಗಾರ ತಿನ್ಬೇಕು ಅಂತ ಆಸೆ ಆದ್ರೆ ಲೊಕೇಶನ್ ಹಾಕ್ಬಿಟ್ಟು ಅವ್ರ ಮನೆ ಅಡ್ರೆಸ್ ಕಳ್ಸ್ಬಿಡಿ, ಮನೆ ಅಡ್ರೆಸ್ ಕಳ್ಸ್ಬಿಡಿ, ಅವರು ಪಾರ್ಸಲ್ ಮಾಡ್ಕೊಡ್ತಾರೆ. ಗಗನ್ ಏ ಇಲ್ಲ ಗೈಸ್, ಸಗದ ಮಾಡ್ತಾರೆ ನೋಡಿ. ಆಲ್ರೆಡಿ ಏನೋ ರಸಗುಲ್ಲ ರಸಗುಲ್ಲ ಮಾಡಿ ತಿಂತಾರೆ ನೋಡಿ ಗೈಸ್, ಸಕ್ಕತ್ತಾಗಿದೆ. ಹೆಂಗಿದೆ ಟೇಸ್ಟ್? ಟೇಸ್ಟ್ ಇನ್ನ ತಿಂದೆ ಆಕ್ಟಿಂಗ್ ಯಾಕೋ ಮಾಡ್ತೀಯ?
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಸೊ ಗೈಸ್ ಬನ್ನಿ ಕುಕ್ ಮಾಡೋಣ ಈಗ, let's go. So guys turkey ಈಚೆ ತೆಗ್ದಿದ್ದಾರೆ ನೋಡಿ ಗೈಸ್, ಎಷ್ಟು ದೊಡ್ಡದಿದೆ. ಏನೋ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ ಇಬ್ರು. ಓ ಕಟ್ ಮಾಡ್ಬೇಕೀಗ. ಇಲ್ಲಿ ಜರ್ಮನಿಲಿ ಎಲ್ಲ ಹಿಂಗೆ ಫುಲ್ಲೇ ಕೊಡೋದು, ಅದನ್ನ ಕಟ್ ಮಾಡ್ಬೇಕು. ಹಂಗೆ ಕೈಲಿ ಇಟ್ಕೊ ಒಂದ್ಸಲಿ. ಗೈಸ್ ನೋಡಿ ಎಷ್ಟು ದೊಡ್ಡದಿದೆ, ಸಂದೀಪ್ ಅಷ್ಟು ದೊಡ್ಡದೇ ಇದೆ ಅದು.
ಕೈ ಶಫು ಸ್ಕಿನ್ ಔಟ್ ಮಾಡ್ತಿದ್ದಾರೆ ನೋಡಿ ಟರ್ಕಿ. ಯಾವ ಕಲ್ತೆ ಮಚ್ಚದಲ್ಲ?
ನೋಡಿ.
ಬನ್ನಿ ಗೈಸ್ ಮಾಡೋಣ. ಗೈಸ್ ಟರ್ಕಿ ಕಟ್ ಮಾಡೋಷ್ಟಲ್ಲಂತೂ ಫುಲ್ ಕೈಯೆಲ್ಲ ನೋವು ಬಂದ್ಬಿಡ್ತು ಯಪ್ಪ, ಫುಲ್ ಗಟ್ಟಿ ಲೆಗ್ ಬಂತು. ಇವಾಗ ಇವನು ಚಿಕನ್ ಮಾಡ್ತಿದ್ದಾನೆ. ಚಿಕನಲ್ಲಿ ಏನ್ ಮಾಡ್ತೀಯ ಮಚ್ಚ?
Chicken tandoori.
Chicken tandoori. Ingredients ಹೇಳು.
ಸೀಕ್ರೆಟ್.
ಓ ಸೀಕ್ರೆಟ್ ಆಗಿ ಆಮೇಲೆ ಹೇಳ್ತಾನಂತೆ ಗೈಸ್, ತಿಂದ್ಮೇಲೆ ಟೇಸ್ಟ್ ಹೆಂಗಿರುತ್ತೆ ಅಂತ ಹೇಳ್ತೀವಿ. ಇವ್ನು ತಿನ್ನಕ್ ಆಯ್ತಿದ್ದಾನೆ ಆಲ್ರೆಡಿ ಪ್ಲಾನ್ ಅನ್ಕೊಂಡು. ಸೊ ಬನ್ನಿ ಹಂಗೆ ಹೋಗ್ತಾ ಹೋಗ್ತಾ ನೋಡೋಣ ಏನೇನಾಗುತ್ತೆ ಅಂತ. ಸಿಗೆಲ್ಲ ಕಟ್ಟಾಗಿದೆ, ಟರ್ಕಿ ಬಿರಿಯಾನಿ ಮಾಡೋಣ. ಶಾರ್ಟ್ಸ್ ಹಾಕ್ತೀನಿ, ಬಿರಿಯಾನಿ ಲಾಸ್ಟ್ ತನಕ ನೋಡ್ಕೊಂಬನ್ನಿ. ಗೈಸ್ ಬಿರಿಯಾನಿ ಎಲ್ಲ ಮುಗ್ದಿದೆ. ಆಲ್ಮೋಸ್ಟ್ ಒಂದು ತ್ರೀ ಅವರ್ಸ್ ಇಂದ ಮಾಡ್ತಾನೆ ಇದೀವಿ. ನಾವು ಸ್ಟಾರ್ಟ್ ಮಾಡಿದ್ದು ಅರೌಂಡ್ ಎಷ್ಟು ಗಂಟೆ ಮಗ? ಒನ್ ಓ ಕ್ಲಾಕ್. ಹಾ ಒನ್ ಓ ಕ್ಲಾಕ್ ಸ್ಟಾರ್ಟ್ ಮಾಡಿದ್ವಿ, ಇನ್ನ ಫೋರ್ ಆಯ್ತು, ಮಾಡ್ತಾನೆ ಇದೀವಿ. ಸೊ ಇಲ್ಲಿ ಆಲ್ಮೋಸ್ಟ್ ಮುಗೀತು. ಸೊ ಇವಾಗ ಹೋಗಿ ಚೆನ್ನಾಗಿ ಬ್ಯಾಟಿಂಗ್ ಮಾಡೋ ಸಮಯ, ಬನ್ನಿ ಹೋಗೋಣ. ಬಾಯ್ಸ್ ಹೆಂಗಿದೆ ಬಿರಿಯಾನಿ ಸ್ಮೆಲ್?
ಸಖತ್ತಾಗಿದೆ.
ಗೈಸ್ ಇಲ್ಲಿಗೆ ನಾನು ವ್ಲಾಗ್ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಕರ್ನಾಟಕ.
ತುಂಬಾ ನೋಡ್ಬೇಡಿ ಲವ್ವು ಆಯ್ತದೆ, ಲವ್ವು ಮಾಡ್ಬೇಡಿ ನೋವು ಆಯ್ತದೆ.